ನಿಮ್ಗಳಿಗೆ ಯಾವಾಗ ಸಿಗುತ್ತೆ ಅಂತ ಅಂದರೆ FSLಗೆ ಹೋಗಿರೋ ಮೊಬೈಲ್ಗಳು ಬರಬೇಕು. ಆಗ ಬಂದಾಗ ಎಲ್ಲೆಲ್ಲಿ ಜಗಳ ಆಡಿದ್ದೀವಿ, ನಾನು ಏನೇನಂತ ಮಾತಾಡಿರ್ತೀನಿ, ಆತ ಏನೇನಂತ ಮಾತಾಡಿರ್ತಾನೆ, ಆತನಿಂದ ಕರೆಗಳು ಹೆಂಗೆಲ್ಲ ಬಂದಿರುತ್ತೆ, ಚಾಟ್ಸ್ಗಳು ಏನೇನಿರುತ್ತೆ, ಅದೆಲ್ಲ ಸಾಕಲ್ವ ಡೀಟೇಲ್ಸು? ಅದ್ರಲ್ಲಿ ಕಂಪ್ಲೀಟಾಗಿ ನಿಮಗೆ ಸಿಗುತ್ತೆ.
ನೀವು ಹೇಳ್ತೀರಾ ಒಂದು ಕಡೆ ಅವ್ರದ್ದೇ ಆಡಿಯೋ ಅಂತ, ಅವ್ರು ಒಂದು ಕಡೆ ಹೇಳ್ತಾರೆ ನನ್ನ ಆಡಿಯೋ ಅಲ್ಲ ಅಂತ, ಇದ್ರ ಹಿಂದೆ ಬೇರೆಯವ್ರ ಕೈವಾಡ ಇದೆ ಎಲ್ಲ ಹೇಳ್ತಾರೆ. ಸೊ ನೀವು ಹೇಳೋದು ಕರೆಕ್ಟಾ, ಅವ್ರು ಹೇಳೋದು ಕರೆಕ್ಟಾ?
ಅದು ನೀವೇ ಡಿಸೈಡ್ ಮಾಡಬೇಕು ಮೇಡಮ್. ನಾನು ಇರೋ ರಿಯಾಲಿಟಿ ಬಿಟ್ಟಿದ್ದೀನಿ, ಅದು ನೀವು ಡಿಸೈಡ್ ಮಾಡಿ. ಅವ್ನು ಹೇಳೋದು ಕರೆಕ್ಟಾಗಿದೆಯಾ, ನಾ ಹೇಳೋದು ಕರೆಕ್ಟಾಗಿದೆಯಾ?
ಇನ್ನೊಂದು ಏನಂದ್ರೆ, ಕುಲದಲ್ಲಿ ಕೀಲಿ ಯಾವುದು ಸಿನಿಮಾ ರಿಲೀಸ್ ಹಿಂದಿನ ದಿನ ಈ ಒಂದು ವಿಚಾರ ಹೊರ ಬಂದಿರುವಂಥದ್ದು. ಸೊ ಎಲ್ಲೋ ಒಂದು ಕಡೆ ಸಿನಿಮಾ ರಿಲೀಸ್ಗೆ ಒಂದು ಗಿಮಿಕ್ ಅಂತ ಸಾಕಷ್ಟು ಜನ ಹೇಳಿದ್ರು. ಸೊ ಇದಕ್ಕೆ ನೀವು ಕ್ಲಾರಿಟಿ ಕೊಡೋದಾದ್ರೆ?
ಮೇಡಮ್, ಇದೇ ಸಿನಿಮಾ ಟೀಮವರು ಒಂದು ತಿಂಗಳ ಹಿಂದೆ ನಾನು ಹಾಸ್ಪಿಟಲೈಸ್ ಆಗೋಕ್ಕೂ ಮುಂಚೆ ಎಲ್ಲ ನನಗೆ ಗೊತ್ತಿಲ್ಲದಂಗೆ ಕರ್ಕೊಂಡು ಹೋಗಿರ್ತಾನೆ ಅವನು. ವಿತ್ ರೆಸ್ಪೆಕ್ಟ್ ಅವರು ಕೂಡ ಎಲ್ಲ ಮಾತಾಡಿ ಕನ್ವಿನ್ಸ್ ಮಾಡೋಕ್ಕೆಲ್ಲ ಟ್ರೈ ಮಾಡಿದ್ರು. ಇಲ್ಲ ಸರ್, ಯಾಕಂತಂದರೆ ನಾನು ಯಾಕೆ ಕನ್ವಿನ್ಸ್ ಆಗಿಲ್ಲ ಅಂದರೆ ಇನ್ನೊಂದು ರೀಸನ್ನು, ಅವನು ಅವನ ರೀತಿನಲ್ಲಿ ಏನು ಬೇಕು ನನ್ನ ಬಗ್ಗೆ ನೆಗೆಟಿವ್ ಆಗಿ ಪೋಟ್ರೆ ಮಾಡಿ ಅದನ್ನು ಅಷ್ಟೇ ನಂಬಿಸ್ಬಿಟ್ಟಿದ್ದಾನೆ ಅವ್ರಿಗೆ. ಅವ್ರುಗಳು ನಾನು ನಂದೇನು ಅನ್ಯಾಯ ಆಗಿದೆ.